ಜನವರಿ 24ರಂದು, ಅಂದರೆ ನಾಳೆ, ರಾಯಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹೌದು, ವಿರಾಟ್ಗೆ ನಾಯಕಿಯಾಗಿ ನಮ್ಮ ಸಂಜನಾ ಆನಂದ್ ಅವರು ಕಾಣಿಸಿಕೊಂಡಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಸಂಜನಾ ಆನಂದ್ ರವರು ಅವರ ಬಗ್ಗೆ ಮಾತಾಡೋಣ ಬನ್ನಿ. ಹೌದು, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಾಯಕಿಯರು ಸ್ವಲ್ಪ ಕಡಿಮೆನೇ ಇದ್ದಾರೆ ಅಂತ ಹೇಳಬೇಕು. ಆದರೆ ಕನ್ಸಿಸ್ಟೆಂಟಾಗಿ ಕನ್ನಡದಲ್ಲೇ ಚಿತ್ರಗಳನ್ನು ಮಾಡ್ತಾ ಇರೋದು ಅದು ಒಬ್ಬರೇ ಒಬ್ಬರು, ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು. ಬುಲ್ಬುಲ್ ಚಿತ್ರದಿಂದ ಪಾದಾರ್ಪಣೆ ಮಾಡಿದ್ದ ರಚಿತಾ ರಾಮ್ ಅವರು ಇಲ್ಲಿವರೆಗೂ ಸುಮಾರು ಕನ್ನಡ ಸಿನಿಮಾಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಹೌದು, ಎಲ್ಲ ನಟರ ಜೊತೆ ತಾವು ನಾಯಕಿ ನಟಿಯಾಗಿ ಅಭಿನಯಿಸಿದ್ದಾರೆ ಅಂತಲೇ ಹೇಳಬೇಕು ನಮ್ಮ ಸ್ಯಾಂಡಲ್ವುಡ್ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು. ರಮ್ಯಾ ಮತ್ತು ರಕ್ಷಿತಾ ಅವರು ಬಿಟ್ಟರೆ ರಚಿತಾ ರಾಮ್ ಒಬ್ಬರೇ ಕನ್ನಡದಲ್ಲಿ ಹಲವು ಸಿನಿಮಾಗಳನ್ನು ತುಂಬ ವರ್ಷಗಳಿಂದ ಮಾಡಿಕೊಂಡು ಬರುತ್ತಿದ್ದಾರೆ. ಹೌದು, ಬೇರೆ ಯಾವ ನಟಿಯೂ ಕೂಡ ಕನ್ನಡ ಸಿನಿಮಾಗಳಲ್ಲಿ ಅಷ್ಟೊಂದು ಕನ್ಸಿಸ್ಟೆಂಟನ್ನು ಮೇಂಟೈನ್ ಮಾಡ್ತಾ ಇಲ್ಲ ಅಂತಲೇ ಹೇಳಬೇಕು. ನಾವು ಕೇಳಿರ್ತೀವಿ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಹೀರೋಗಳು ಕಡಿಮೆ ಇದ್ದಾರೆ ಅಂತ. ಅದಕ್ಕಿಂತ ಹೆಚ್ಚು ಹೀರೋಯಿನ್ಗಳೇ ಕಡಿಮೆ ಇದ್ದಾರೆ ಅಂತಲೇ ಹೇಳಬೇಕು. ಈಗ ಸಂಜನಾ ಆನಂದ್ ಅವರು ರಚಿತಾ ರಾಮ್ ಅವರ ಹಾದಿಯಲ್ಲಿ ಹೋಗುತ್ತಾರಾ ಅಂತ ಕಾದು ನೋಡಬೇಕಿದೆ. ಹೌದು, ಸಂಜನಾ ಆನಂದ್ ರಾವ್ ಅವರು ಈಗಾಗಲೇ ಸಲಗ ಮತ್ತು ಶೋಕಿವಾಲ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಅಂತಲೇ ಹೇಳಬೇಕು ನಾಯಕಿ ನಟಿಯಾಗಿ. ಈಗ ಅವರ ರಾಯಲ್ ಸಿನಿಮಾವು ಇದೇ ಜನವರಿ 24ರಂದು ರಿಲೀಸ್ ಆಗ್ತಾ ಇದೆ. ಸೊ ಸಂಜನಾ ಆನಂದ್ ರಾವ್ ಅವರು ಕನ್ಸಿಸ್ಟೆಂಟಿಯನ್ನು ಮೇಂಟೈನ್ ಮಾಡ್ತಾರಾ, ಕಾದು ನೋಡಬೇಕು. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ಗಳು ಅಷ್ಟೇ ಮುಖ್ಯ ಎಂದು ಹೇಳುತ್ತೇವೆ. ಏಕೆಂದರೆ ಹೀರೋಗಳು ಎಷ್ಟು ಅದ್ಭುತವಾಗಿ ನಟಿಸುತ್ತಾರೋ ಹೀರೋಯಿನ್ ಕೂಡ ಅಷ್ಟೇ ಚೆನ್ನಾಗಿ ನಟಿಸುತ್ತಾರೆ ಎಂದು ಹೇಳಬೇಕು. ಹೀಗೆ ಮುಂದೆ ಒಳ್ಳೆ ಒಳ್ಳೆ ಕನ್ನಡ ಸಿನಿಮಾದಲ್ಲಿ ಸಂಜನಾ ಆನಂದರಾವ್ ಅವರು ನಾಯಕಿ ನಟಿಯಾಗಿ ಅಭಿನಯಿಸಿದರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಮತ್ತೊಬ್ಬ ಒಳ್ಳೆ ನಾಯಕಿಯನ್ನು ನಾವು ಕಾಣಬಹುದು ಎಂದು ಹೇಳಬಹುದು. ಆನಂದರಾವ್ ಅವರಿಗೆ ಒಂದು ಒಳ್ಳೆ ನಾಯಕಿಯ ಪಟ್ಟ ಸಿಗಬಹುದು. ಹೀಗೆ ಮುಂದಿನ 10 ವರ್ಷಗಳಲ್ಲಿ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಆಯ್ಕೆ ಮಾಡಿ ನಟಿಸಿದರೆ. ಈಗ ರಚಿತಾ ರಾಮ್ ಅವರು ಸಂಜು ವೆಡ್ಸ್ ಗೀತಾ ಎಂಬ ಚಿತ್ರದಲ್ಲಿ ನಟಿಸಿದ್ರು. ಸೊ ಇವರು ಕೂಡ ಮುಂದೆ ಒಳ್ಳೆ ಒಳ್ಳೆ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಅಂತಲೇ ಹೇಳಬೇಕು. ಅವು ತೆರೆಗೆ ಬರಲು ಸಿದ್ಧವಿದ್ದಾವೆ. ಹೀಗೆ ರಚಿತಾ ರಾಮ್ ಹಾಗೂ ಸಂಜನಾ ಆನಂದ್ ರಾವ್ ಅವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ನಾಯಕಿ ನಟಿಯಾಗಿ ಹಲವು ವರ್ಷಗಳು ಅಭಿನಯಿಸಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ.
ರಾಯಲ್ ಚಿತ್ರದ ನಂತರ ಸಂಜನಾ ಆನಂದರಾವ್ ಅವರು ತಮ್ಮ ಮುಂದಿನ ಸಿನಿಮಾಗಳ ಟೈಟಲ್ ಅಥವಾ ಅನೌನ್ಸ್ಮೆಂಟನ್ನು ಬೇಗ ಅನೌನ್ಸ್ ಮಾಡಲಿ ಅಂತ ಹೇಳ್ತೀನಿ. ಹೀಗೆ ಎಲ್ಲ ನಾಯಕಿ ಕನ್ನಡದ ನಾಯಕಿ ನಟಿಯರಿಗೂ ಆಲ್ the best ಹೇಳ್ತಾ ನಮ್ಮ ಕನ್ನಡ ಇಂಡಸ್ಟ್ರಿನ ಮುಂದೆ ತಗೊಳ್ಳಿ ಅಂತ ಹೇಳ್ತೀನಿ. ಸಿಗ್ತಾ ಇರೋಣ, ಬಾಯ್ ಬಾಯ್.